ಕರ್ನಾಟಕದಲ್ಲಿ ಇದುವರೆಗೂ ನಡೆಯದಂತಹ ಒಂದು ನಿರ್ಧಾರವನ್ನ ವಿಧಾನಸಭಾ ಸ್ಪೀಕರ್ ಅವರು ತೆಗೆದುಕೊಂಡಿದ್ದಾರೆ. ಅಧಿವೇಶನದಲ್ಲಿ ತೆಗೆದುಕೊಂಡು ನಿರ್ಧಾರವನ್ನ ಶಾಸಕನಾಗಿ ನಾನು ಖಂಡಿಸ್ತೇನೆ. ಆರು ತಿಂಗಳ ಕಾಲ ಬಿಜೆಪಿಯ ಹದಿನೆಂಟು ಶಾಸಕರನ್ನ ಅಮಾನತು ಮಾಡಿರುವುದು ಖಂಡನೀಯ ಎಂದು ಶಾಸಕ ವೇದವ್ಯಾಸ್ ಕಾಮತ್ ಹೇಳಿದ್ದಾರೆ. ಮಂಗಳೂರಿನಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ಸಿಗರು ವಿರೋಧ ಪಕ್ಷದಲ್ಲಿದ್ದಾಗ ಒಂದು ನೀತಿ, ಆಡಳಿತ ಪಕ್ಷದಲ್ಲಿದ್ದಾಗ ಇನ್ನೊಂದು ನೀತಿ ಅನುಸರಿಸುವುದು ಸರಿಯಲ್ಲ. ಇದಕ್ಕೆ ನಮ್ಮ ವಿರೋಧವನ್ನ ನಾವು ವ್ಯಕ್ತಪಡಿಸಿದ್ದೇವೆ. ಸಿದ್ದರಾಮಯ್ಯನವರು ಸದನದ ಒಳಗೆ ಇದ್ದಾಗ ಎಷ್ಟೋ ಬಾರಿ ಪೇಪರ್ ಹರಿದು ಬಿಸಾಡಿದ ಘಟನೆ ನಡೆದಿತ್ತು. ಮೈಕನ್ನ ತುಂಡು ಮಾಡಿ ಬಿಸಾಡಿದ ಘಟನೆಯೂ ಕೂಡ ನಡೆದಿತ್ತು. ಆದರೆ ನಾವು ಸದನವನ್ನ ಪಾವಿತ್ರ್ಯ ಎಂದು ನಂಬಿದ್ದೇವೆ. ಬಿಜೆಪಿ ಶಾಸಕರನ್ನ ಆರು ತಿಂಗಳು ಅಮಾನತು ಮಾಡಿರುವುದು ಬಿಜೆಪಿ ಪಕ್ಷವನ್ನ ಹತ್ತಿಕ್ಕಲು ಮಾಡುವ ಕಾಂಗ್ರೆಸ್ ಕೆಲಸವಾಗಿದೆ. ಇದಕ್ಕೆ ನಾವು ಕುಗ್ಗಲ್ಲ ಎಂದು ವೇದವ್ಯಾಸ್ ಕಾಮತ್ ಹೇಳಿದ್ದಾರೆ.
ಈ ಬಾರಿಯ ಅಧಿವೇಶನದಲ್ಲಿ ಕರ್ನಾಟಕದಲ್ಲಿ ಯಾವತ್ತೂ ನಡೆದಂಥ ಒಂದು ನಿರ್ಧಾರವನ್ನು ಮಾನ್ಯ ಸ್ಪೀಕರ್ ಅವರು ತೆಗೆದುಕೊಂಡಿದ್ದಾರೆ. ಸ್ಪೀಕರ್ ಅವರು ತೆಗೆದುಕೊಂಡಂಥ ನಿರ್ಧಾರವನ್ನು ನಾನೊಂದು ಶಾಸಕನಾಗಿ ಖಂಡಿಸ್ತೇನೆ. ಭಾರತೀಯ ಜನತಾ ಪಾರ್ಟಿಯ ಹದಿನೆಂಟು ಶಾಸಕರನ್ನು ಅಮಾನತು ಮಾಡಿದಿರಿ, ಅದು ಕೂಡ ಆರು ತಿಂಗಳು ಅವರ ಟಿ ಎ ಡಿ ಎನ್ನು ಕೊಡದೆ ಅಮಾನತು ಮಾಡಿದ್ದಾರೆ. ಒಂದು ಸ್ಪೀಕರ್ ಆದವರು ವಿರೋಧ ಪಕ್ಷದ ಮಾತನ್ನೇ ಕೇಳಲ್ಲ ಅಂತೇಳಿ ಆದರೆ ಆವೇಶದಿಂದ, ಉದ್ವೇಗದಿಂದ ಸ್ವಾಭಾವಿಕವಾಗಿ ಕಳೆದ ಹತ್ತೈವತ್ತು ವರ್ಷಗಳಲ್ಲಿ ನಡೆದಂಥ ರೀತಿಯಲ್ಲಿ ಪೇಪರನ್ನು ಹರಿದು ಸ್ಪೀಕರ್ ಅವರು ನಡೆಸಿದ್ದಾರೆ. ಏನು ಖಾದರ್ ಅವರು ವಿರೋಧ ಪಕ್ಷದಲ್ಲಿರುವಾಗ ಅವರು ಸ್ಪೀಕರ್ನ ಮೇಲೆ ಪೇಪರ್ ಹರಿದು ಬಿಸಾಡಿಲ್ವಾ? ಬಿಸಾಡಿದ್ದಾರೆ. ಏನು ಖಾದರ್ ಅವರು ಅಮಾನತಾಗಿಲ್ವಾ? ಖಾದರ್ ಅವರು ಎದ್ದೆದ್ದು ಕುಣಿದಾಡಿಲ್ವಾ? ಸಿದ್ದರಾಮಯ್ಯ ಅವರು ವಿಧಾನಸೌಧದೊಳಗಡೆ ಆ ಬೆಂಚಿನ ಮೇಲೆ ನಿಂತು ನಿಂತು ಅದರಲ್ಲೂ ಕೂಡ ಎಷ್ಟೋ ಶಾಸಕರು ಅಂಗಿಯನ್ನು ಹರಿದು ಆ ಮೈಕನ್ನು ತುಂಡು ಮಾಡಿ, ಅದರಲ್ಲಿ ಕೂಡ ಜಮೀರ್ ಅವರು ವಿರೋಧ ಪಕ್ಷದ ವಿರೋಧ ಪಕ್ಷದಲ್ಲಿದ್ದಾಗ ಅಧ್ಯಕ್ಷ ಟೇಬಲ್ ಮೇಲೆ ಅಲ್ಲಿ ಹತ್ತಿ ಮೈಕನ್ನು ತುಂಡು ತುಂಡು ಮಾಡಿ ಬಿಸಾಡಿದ್ರಲ್ಲ, ಆವಾಗಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿರುವಾಗ ನಾವು ಎಷ್ಟು ದಿವಸ ಸಸ್ಪೆಂಡ್ ಮಾಡಿದ್ದೇವೆ ಅವರನ್ನು? ನೂರಾರು ಬಾರಿ ಹರಿದು ಬಿಸಾಡಿದ್ದಾರೆ. ಬಿ ಜೆ ಪಿಯವರು ಕ್ರೋಧವನ್ನು ಹರಿದು ಬಿಸಾಡಿದ್ದಾರೆ. ಅದಕ್ಕೆ ಆರು ತಿಂಗಳು ಅಮಾನತು ಮಾಡಿದ್ದು ಇದು ಭಾರತೀಯ ಜನತಾ ಪಾರ್ಟಿಯ ಈ ರಾಜ್ಯದ ಒಟ್ಟು ಇತಿಹಾಸದಲ್ಲಿ ಇದೊಂದು ಆವೇಶದ, ಕ್ರೋಧದ ಮತ್ತು ಒಂದು ರೀತಿಯ ಬಿ ಜೆ ಪಿಯನ್ನು ಹತ್ತಿಕ್ಕಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಮಾಡುವಂಥ ಆದೇಶ ಅಂತ ಹೇಳೋದು ನಾನು ಮನನೆಗೆ ಬರ್ತಾ ಇದೆ. ಅದಕ್ಕೆ ಇದಕ್ಕೆ ನಾವು ಕುಗ್ಗಲ್ಲ.